No, not a mistake.
Chikkamagaluru ಜಿಲ್ಲೆಯ ಮೂಡಿಗೆರೆಯಿಂದ ತಮಿಳುನಾಡಿನ ಅಣ್ಣಾಮಲೈವರೆಗೂ ಸಂಪರ್ಕ ಕಲ್ಪಿಸುವ ರಾಷ್ಟ್ರೀಯ ಹೆದ್ದಾರಿ 69ರ ರಸ್ತೆ ಕಾಮಗಾರಿ ಕೆಲಸ chickaballapura ನಗರದಲ್ಲಿ ನಡೆಯುತ್ತಿದ್ದು, ಗೌರಿಬಿದನೂರಿನಿಂದ chickaballapura ಚಿಂತಾಮಣಿಯವರೆಗೂ 330 ಕೋಟಿ ವೆಚ್ಚದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಕೆಲಸ ಬಿರುಸಿನಿಂದ ನಡೆಯುತ್ತಿದೆ. ಆದರೆ chickaballapura ನಗರದಲ್ಲಿ ಒಂದಲ್ಲ ಒಂದು ರೀತಿಯ ಸಮಸ್ಯೆಯಿಂದ ಆಮೆಗತಿಯಲ್ಲಿ ಕಾಮಗಾರಿ ಸಾಗ್ತಿದ್ದು, ಒಂದು ವರ್ಷದಿಂದ ನಗರದಲ್ಲಿ ಬೀಡುಬಿಟ್ಟಿರುವ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಅಲ್ಲಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ರಾಷ್ಟ್ರೀಯ ಹೆದ್ದಾರಿಗೆ ಅಂಟಿಕೊಂಡಿರುವ ಕಟ್ಟಡಗಳನ್ನು ಈಗಾಗಲೇ ತೆರವು ಮಾಡಿಸಿದ್ದು, ಬೆರಳೆಣಿಕೆಯಷ್ಟು ಕಟ್ಟಡ ಮಾಲೀಕರು ಮಾತ್ರ ಕಟ್ಟಡಗಳು ತೆರವು ಮಾಡದಿದ್ದಕ್ಕೆ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ನೋಟಿಸ್ ಜಾರಿ ಮಾಡಿದ್ರು. ಆದರೆ ಕಟ್ಟಡ ಮಾಲೀಕರು ಮಾತ್ರ ಕಟ್ಟಡಗಳನ್ನು ತೆರವು ಮಾಡದೆ ಕೋರ್ಟ್ ಕಚೇರಿ ಅಂತ ಓಡಾಡಿಕೊಂಡಿದ್ರು. ಕಾದು ಸುಸ್ತಾಗಿದ್ದ ರಾಷ್ಟ್ರೀಯ ಹೆದ್ದಾರಿ ಅಧಿಕಾರಿಗಳು ಇಂದು ಬೆಳ್ಳಂಬೆಳಗ್ಗೆ ಕಟ್ಟಡ ಮಾಲೀಕರಿಗೆ ಶಾಕ್ ಕೊಟ್ಟಿದ್ದು, ಪೊಲೀಸರ ಜೊತೆ ಬಂದು ಕಟ್ಟಡವನ್ನ ತೆರವು ಮಾಡಿಸಿದ್ದಾರೆ.
ಅದಕ್ಕೆ no, not a mistake. ನಮ್ಗೆ ಹಾಫ್ ಅನ್ ಅವರ್ ಟೈಮ್ ಕೊಡಿ, ನಾನು ಮಾಡಿಸ್ಕೊಡ್ತೀನಿ. ನಾನು ಹೇಳಿದ್ದೀನಲ್ವಾ, ನಾನು ಕರ್ಸ್ಕೊಂಡಿದ್ದೀನಲ್ವಾ ಸರ್, ಮಾತಾಡ್ಸ್ಕೊಂಡಿದ್ದೀನಿ. ಅವ್ರು ಬರ್ಬೇಕಲ್ಲ ಸರ್, ನಾನು ತೆಗ್ಸೋದಲ್ಲ.
ಮಾಡ್ತೀವಿ ಅಂದ್ರೆ ಅವ್ರು ಒಪ್ಕೊಂತ ಇಲ್ಲ ಸರ್. ನಾವು ಹೆಲ್ಪ್ ಮಾಡ್ತಿದೀವಿ, ನಾವು ಇದ್ ಮಾಡೋದಕ್ಕೆ ಟ್ರೈ ಮಾಡ್ತಾ ಇದೀವಿ ಸರ್. ಸರ್ ಒಂದ್ ನಿಮಿಷ ಇರಿ ಸರ್, ಒಂದ್ ನಿಮಿಷ ಬರ್ತೀನಿ ಇರಿ ಸರ್, ಒಂದ್ ನಿಮಿಷ ಬರ್ತೀವಿ ಇರಿ ಸರ್. ಏನ್ ಸರ್ ನೀವು ಇಷ್ಟು ಇದಾಗಿ ಇದ್ ಮಾಡ್ತಾ ಇದೀರ ನಮ್ಮ ಮೇಲೆ? ಪ್ರಾಪರ್ಟಿ ಇದು. ನಾವು ಒಂದ್ ವರ್ಷದಿಂದ ಅದಕ್ಕೆ ಕೋರ್ಟ್ಗೆ ಸ್ಟೇ ತಂದಿದ್ವಿ. ಯಾಕಂದ್ರೆ ನಮ್ಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗ್ಲಿಲ್ಲ ಆ ಟೈಮಲ್ಲಿ. ಹಾಗಾಗಿ ನಾವು ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡಿದೀವಿ. ಈಗಲೂ ಅದನ್ನೇ ರಿಕ್ವೆಸ್ಟ್ ಮಾಡ್ತಾ ಇರೋದು, ನಾವು ಮಾಡ್ಕೊಡ್ತೀವಿ. ಯಾಕೆಂದ್ರೆ ಅದು ಕೇಸ್ ಇತ್ತು, ಇವಾಗ ನಾವು ಆ ಕೇಸ್ನ ಈ ವಾಪಸ್ ತಗೊಳ್ಳೋ ಥರ ಮಾಡಿಬಿಟ್ಟು ಅದಕ್ಕೆ ನಾವು ಒಂದು ವಾರದಲ್ಲಿ ವೆಕೆಟ್ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಇದ್ದೀವಿ. ಆ ರಿಕ್ವೆಸ್ಟ್ಗೆ ಅವ್ರು ಒಬ್ಲೈಸ್ ಮಾಡ್ತಾ ಇಲ್ಲ
ಅಲ್ಲ, ನಿಮಗೆ ಒಂದು ವರ್ಷ ಆಯ್ತಂತಲ್ವಾ ನೋಟಿಸ್ ಸರ್ವ್ ಮಾಡಿ?
ಸರ್. ನೋಟಿಸ್ ಸರ್ವ್ ಅಲ್ಲ, ನಮ್ಮ ಹತ್ರ ಕೇಸ್ ಇತ್ತು. ನನಗೂ ಅದು ಲೀಗಲ್ ಆಗಿ ನಾನು ಹೈಕೋರ್ಟಲ್ಲಿ ಇದು ಮಾಡೋಕ್ಕಾಗಿರ್ಲಿಲ್ಲ, ಅದು ಲಿಮಿಟೇಷನ್ ಇತ್ತು. ಹಾಗಾಗಿ ನಾನೇನು ಮಾಡಿದೆ, ರಿಕ್ವೆಸ್ಟ್ ಮಾಡಿದೆ ಅವ್ರಿಗೆ. ಒಂದು ವರ್ಷದಿಂದ ನಂಗೆ ನೋಟಿಸ್ ಸರ್ವ್ ಮಾಡಿದ್ರು ಅಂತ ನಾವು ಅದಕ್ಕೆ ರಿಕ್ವೆಸ್ಟ್ ಮಾಡಿದ್ವಿ. ಸರ್ ನಾವು ಮಾಡ್ತಾ ಇದ್ದೀವಿ, ನಾವು ಇದು ಮಾಡ್ತೀವಿ ಅಂತ ಹೇಳಿದ್ದೀವಿ. ಇವಾಗ ಒಂದು ವಾರ ಟೈಮ್ ಕೊಡಿ ಅಂದರೆ ಅಲ್ಲಿ ಟೈಮ್ ಆಗ್ತಾ ಇಲ್ಲ. ಅದೇ ಒಂದು ವಾರ ಟೈಮ್ ಕೊಡಿ ಅಂತ ರಿಕ್ವೆಸ್ಟ್ ಮಾಡ್ತಾ ಇದೀವಿ, ಅದಕ್ಕೆ ಇದು ಮಾಡ್ತಾ ಇದೀವಿ ಅಷ್ಟೇ ಸರ್. ನೋಟಿಸ್ ಬಂದಿಲ್ಲ, ಆ ಥರದ್ದು ಯಾವುದೇ ಒಂದು ಸ್ಪೆಸಿಫಿಕ್ ಆಗಿ ನೋಟಿಸ್ ಬಂದಿಲ್ಲ.
ಅಲ್ಲ, ನೀವು ಬಾಂಬೆ ಇದ್ದೀರಿ, ಪುಣೆ.
ಇಲ್ಲ ಸರ್, ನಾನು ಒಬ್ಬ ಎಂಪ್ಲಾಯಿ ಅಲ್ವಾ, ನಾನು ಬೇರೆ ಕಡೆ ಕೆಲಸ ಮಾಡೋರು, ನಮಗೂ ಕೆಲಸದ ಒತ್ತಡದಲ್ಲಿ ನಾವು ಎಲ್ಲೆಲ್ಲೋ ಹೋಗಿದ್ವಿ. ಬಟ್ ಅವ್ರಿಗೆ ಏನು ಬೇಕೋ ಅದನ್ನು ಕೋಆಪ್ರೇಟ್ ಮಾಡ್ತೀವಿ ಅಂತ ಹೇಳಿದ್ವಿ. ಆದರೆ ಅದು ಇವಾಗ ನಾವು ಇವಾಗಲೂ ಅದನ್ನೇ ಹೇಳ್ತಿದ್ವಿ, ಕೋಆಪ್ರೇಟ್ ಮಾಡ್ತೀವಿ, ನಮ್ಗೆ ಒಂದು ವಾರ ಟೈಮ್ ಕೊಡಿ ಅಂತ ಅಷ್ಟೇ ಕೇಳ್ತಾ ಇರೋದು
ಏನಾಯ್ತು ಇವತ್ತು?
ಇವತ್ತು ಅವರ ಏಕಾಏಕಿ ಬಂದು ನಮ್ಗೆ ಯಾವುದೂ ಟೈಮು ಇಂಟಿಮೇಷನ್ ಏನೂ ಸಿಕ್ಕಿರಲಿಲ್ಲ. ಆದರೆ ಮಾಡ್ತಾ ಇದ್ದಾರೆ. ಬಟ್ ಅವ್ರಿಗೆ ನಾವು ಪಬ್ಲಿಕ್ಕಿಗೆ ಅನುಕೂಲ ಆಗಬೇಕು ಅಂತಲೇ ನಾವು ಒಂದು ವಾರ ಟೈಮ್ ಕೊಡಿ, ನಾವು ಅಷ್ಟರೊಳಗೆ ನಾವು ಮಾಡ್ತೀವಿ ಅಂತ ನಾವು ರಿಕ್ವೆಸ್ಟ್ ಮಾಡ್ತಾ ಇರೋದಷ್ಟೇ ಅದು.
ಇನ್ನು chickaballapur ನಗರ ಪೊಲೀಸ್ ಠಾಣೆಯ ಸಮೀಪ ರಾಷ್ಟ್ರೀಯ ಹೆದ್ದಾರಿಗೆ ಅಂಟಿಕೊಂಡಿರುವ 2 ಅಂತಸ್ತಿನ ಕಟ್ಟಡವಿದ್ದು, ಅಧಿಕಾರಿಗಳು ಒಂದು ವರ್ಷದಿಂದ ಕಟ್ಟಡ ಮಾಲೀಕ ವಿಕ್ರಮ್ ಎಂಬುವರಿಗೆ ನೋಟಿಸ್ ಜಾರಿ ಮಾಡಿದ್ರಂತೆ. ಆದರೆ ಮಾಲೀಕ ಮಾತ್ರ ಹೊರ ರಾಜ್ಯದಲ್ಲಿ ಇದ್ದೇನೆಂದು ಸಬೂಬು ಹೇಳಿಕೊಂಡು ಬಂದಿದ್ರಂತೆ. ಕಟ್ಟಡ ಮಾಲೀಕನ ಬೇಜವಾಬ್ದಾರಿಯಿಂದ ಬೇಸತ್ತ ಅಧಿಕಾರಿಗಳು ಮಾತ್ರ ಬೆಳಗಾಗುವಷ್ಟರಲ್ಲಿ ಕಟ್ಟಡ ತೆರವು ಕಾರ್ಯಕ್ಕೆ ಮುಂದಾಗಿದ್ದೇ ತಡ. ಕಟ್ಟಡ ಮಾಲೀಕ ಸ್ಥಳಕ್ಕೆ ಬಂದು ತೆರವು ಮಾಡದಂತೆ ಅಡ್ಡಿಪಡಿಸಿದ್ದಾರೆ. ಅಧಿಕಾರಿಗಳ ಬಳಿ ಒಂದು ವಾರ ಕಾಲಾವಕಾಶ ಕೇಳಿದ್ದಾರೆ. ಆದರೆ ಅಧಿಕಾರಿಗಳು ಮಾಲೀಕನ ಮಾತಿಗೆ ಕ್ಯಾರೆ ಎನ್ನದೆ ಕಟ್ಟಡವನ್ನ ತೆರವು ಮಾಡಿದ್ದಾರೆ.
Assistant executive engineer, National Highway sub division, Chikkaballapur. ಸದರಿ ಕಟ್ಟಡ ಏನು ತೆರವುಗೊಳಿಸ್ತಾ ಇದ್ದೀವಿ. ಈಗ ಸದರಿ ಕಟ್ಟಡದ ಮಾಲೀಕರಿಗೆ ಒಂದು ವರ್ಷದ ಹಿಂದೆನೇ ನೋಟಿಸ್, ತಿಳುವಳಿಕೆ ಪತ್ರ ಕಳಿಸಿದ್ದೀವಿ. ಈ ಥರ ನಿಮ್ಮದು ಕಟ್ಟಡ ರಸ್ತೆಗೆ, ರಾಷ್ಟ್ರೀಯ ಹೆದ್ದಾರಿಗೆ ಏನು ಎನ್ಕ್ರೋಚ್ ಆಗಿದೆ, ಅದನ್ನು ನೀವು ಸ್ವ ಇಚ್ಛೆಯಿಂದ ಸ್ವಯಂತ್ರೋಪಕರಣಗಳನ್ನು ಬಳಸ್ಕೊಂಡು ತೆಕ್ಕೊಳ್ಳಿ, ನಿಮ್ಮ ಕಟ್ಟಡಕ್ಕೆ ಯಾವುದೇ ಥರ ಹಾನಿ ಆಗಲ್ಲ ಅಂತ ಹೇಳಿದ್ದೀವಿ. ಮತ್ತೆ ಮೊನ್ನೆ ಒಂದು ನೋಟಿಸನ್ನು ಅವರಿಗೆ ಜಾರಿ ಮಾಡಿದ್ವಿ, ತುರ್ತು ನೋಟಿಸ್. ಇದು ಪಬ್ಲಿಕ್ ವರ್ಕ್ ಇದೆ, ನಾವು ಟೈಮ್ ಬೌಂಡ್ ವರ್ಕು ಮುಗಿಸ್ಬೇಕು ಟೈಮ್ ಒಳಗಡೆ, ಜನರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತ ಅಲ್ಲಿ ಪತ್ರನೂ ಕೊಟ್ಟಿದ್ದೀವಿ. ಸುಮಾರು ಸಲ ಫೋನಲ್ಲಿ, ವಾಟ್ಸಪ್ಪಲ್ಲಿ ಅವ್ರಿಗೆ ಜೊತೆ ಕಮ್ಯುನಿಕೇಶನ್ ಮಾಡಿದ್ದೀವಿ. ಅವರು ಹೈದರಾಬಾದ್ ಇದ್ದೀನಿ, ಪೂನಾ ಇದ್ದೀನಿ ಅಂತ ಹೇಳ್ಬಿಟ್ಟು ಕೋಆಪರೇಟ್ ಮಾಡ್ತಿರ್ಲಿಲ್ಲ, ಕಟ್ಟಡನೂ ತೆರವುಗೊಳಿಸ್ಕೊಂಡಿರಲಿಲ್ಲ. ಹಂಗಾಗಿ ನಾವು ಈಗ ಒಂದು ಎಲ್ಲ ಥರ ಎಲ್ಲರನ್ನ ತಿಳಿಸಿ, ಜಿಲ್ಲಾ ಆಡಳಿತಕ್ಕೆ ತಿಳಿಸಿ ಈ ಒಂದು ತೆರವು ಕಾರ್ಯಾಚರಣೆಯನ್ನು ಇವತ್ತು ಮುಂಜಾನೆ 7 ಗಂಟೆಯಿಂದ ತೆಗೆದುಕೊಂಡಿದ್ದೀವಿ. ಅದರಂತೆ ಇವತ್ತು ಸಾಯಂಕಾಲವರೆಗೆ ಎಲ್ಲವೂ ತೆರವುಗೊಳಿಸ್ಬಿಡ್ತೀವಿ.
ಈಗ ಯಾಕೆ ಅಡ್ಡಿ ಮಾಡ್ತೀವಿ ಬಂದಿದ್ದಾರೆ ಈಗ?
ಅದೇ ನಾನಾಗಿ ಸ್ವಂತಾಗಿ ತೆಕ್ಕೋತೀನಿ, ನನಗೆ ರಿಕ್ವೆಸ್ಟು, ದೌರ್ಜನ್ಯ ಅದು ಇದು ಅಂತಾರೆ. ಈಗ ನಾವು ಇವತ್ತು ಪರ್ಮಿಷನ್ ತೊಗೊಂಡಿದ್ದೀವಿ. There is a permission to evacuate the things. Police ನಮಗೆ ಪುನಃ ಪುನಃ ಫೈರ್ ಸ್ಟೇಷನ್ದವರು ಸರ್ವಿಸ್ ಕೊಡಲ್ಲ, ಬೆಸ್ಕಾಮ್ದವ್ರು ಬಂದು ನಿಂತ ಆಗಲಿ, ಪೊಲೀಸ್ 50 ಜನ ಪೊಲೀಸ್ ಇದೆಲ್ಲ ಸರ್ವಿಸಲ್ಲಿ ಇದ್ದಾರೆ, ಟ್ರಾಫಿಕ್ ಪೊಲೀಸು ಎಲ್ಲ ಪುನಃ ಪುನಃ ತಗೊಳಕ್ಕಾಗಲ್ಲ. ಇವತ್ತು ಮುಂಜಾನೆ
ಒಂದು ವರ್ಷದಿಂದ ಏನ್ ಮಾಡ್ತಿದ್ರು ಅಂತ ನೋಟಿಸ್ ಸರ್ವ್ ಮಾಡಿದ್ರು, ಇಷ್ಟು ದಿವಸ ಮಾಡಿದ್ರು. ಈಗ
ಕೇರ್ಲೆಸ್ ನಮ್ಮನ್ನು ATM ಇದೆ, ನಾನು ಕೋರ್ಟಿಗೆ ಹೋಗಿದ್ದೀನಿ, ನಮ್ಗೆ ಹೈಕೋರ್ಟಲ್ಲಿ ಸ್ಟೇ ಇದೆ, ಈ ಥರ ಬರೋದೇ ಇಲ್ಲ. ಫಿಸಿಕಲಿ ಇವತ್ತೇ ಬಂದಿದ್ದಾರೆ. ಫೋನಲ್ಲೇ ನಾನು ಪೂನಾದಲ್ಲಿದ್ದೀನಿ, ಹೈದರಾಬಾದ್ ಇದ್ದೀನಿ ಅಂತ ಹೇಳ್ಬಿಟ್ಟು ಇಡೀ chickaballapur ಜಿಲ್ಲೆಯಲ್ಲಿ 2 ಕಿಲೋಮೀಟ್ರಲ್ಲಿ ಎಲ್ಲರಿಗೂ ಇರಲಾರ್ದಂಥ ಇವ್ರಿಗೇನು ಕಾನೂನು, ಇವ್ರಿಗೇನು ನಿಯಮ ಇರುತ್ತೆ ಹೇಳಿ. ಹಂಗಾಗಿ ಇವರು ಇದು last operation, encroachment removal is the option, ಅದನ್ನು ನಾವು ಇವತ್ತು ಜಾರಿಗೊಳಿಸಿದ್ದೀವಿ.
ಎಲ್ಲಿನವ್ರು ಬಿಲ್ಡಿಂಗ್ ಅವರು?
ಇಲ್ಲ, chickaballapur ನನಗೆ ಗೊತ್ತಿದ್ದಂಗೆ ವಿಕ್ರಮ್ ಅಂತ ಏನೋ ಹೆಸರು ಅವ್ರದ್ದು. ಪ್ರಾಪರ್ಟಿ ಪ್ರಕಾರ ಅವರು ಚಿಕ್ಕಬಳ್ಳಾಪುರದವ್ರು. ಅವರು ಬೆಂಗಳೂರಲ್ಲಿ ಇರ್ತಾರೋ ಎಲ್ಲೋ ಗೊತ್ತಿಲ್ಲ. ನಾವು ಫೋನಲ್ಲೆಲ್ಲ ಮಾತಾಡಿದಾಗ ಪೂನಾ ಇದ್ದೀನಿ, ಹೈದರಾಬಾದ್ ಇದ್ದೀನಿ ನಾನು ಅಂತ ಅವರು ಇಸ್ ಇದೆ.
ಈಗ ನಿಮ್ಗೆ ಯಾವ ತರ ಅಡ್ಡ ಮಾಡಿದ್ರು?
ಅಡ್ಡ ಏನಿಲ್ಲ, ತೆಗಿಯೋಕ್ಕೆ ನಾನೇ ತೆಕ್ಕೋತೀನಿ, ಇನ್ನೊಂದು 4 ದಿವಸ ಸಮಯಾವಕಾಶ ಕೊಡಿ ಅಂತ. ಅದನ್ನೇ ಇಲ್ಲಪ್ಪ, ಈಗ it is an operation, in that day I have to operate. ಯಾಕಂದರೆ ಅಡ್ಮಿನಿಸ್ಟ್ರೇಷನ್ ಎಲ್ಲ ಪರ್ಮಿಷನ್ಸು, ಪೊಲೀಸ್ ಆಗಲೆಲ್ಲ ಪೊಲೀಸ್ ಬರಲ್ಲಲ್ಲ, ಕರೆದಂಗೆಲ್ಲ ಅದೇ ಕೆಲಸ ಇರಲ್ಲಲ್ಲ ಆ ಥರ.
ಇನ್ನು chickaballapur ನಗರದಲ್ಲಿ ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿಯು ಒಂದು ವರ್ಷದಿಂದ ಆಮೆಗತಿಯಲ್ಲಿ ನಡೆಯುತ್ತಿದ್ದು, ಅಲ್ಲಲ್ಲಿ ಅರ್ಧಂಬರ್ಧ ಕೆಲಸ ಮಾಡಿ ನಗರವು ಧೂಳು ಧೂಮಿನಿಂದ ಮುಚ್ಚಿಕೊಂಡಿದೆ. ಇದರಿಂದ ಪ್ರತಿನಿತ್ಯ ವಾಹನ ಸವಾರರು, ಸಾರ್ವಜನಿಕರ ಓಡಾಟಕ್ಕೆ ತೊಂದರೆಯಾಗುತ್ತಿದ್ದು, ಬೇಗ ಕೆಲಸ ಮುಗಿಸಿ ಸಾರ್ವಜನಿಕ ಓಡಾಟಕ್ಕೆ ಸುಗಮ ಮಾಡಿಕೊಟ್ರೆ ಒಳ್ಳೆಯದು. Thaudanahalli Ramesh, CTV news, Chikkaballapur.
Do not a mistake.
ಬೇಕಂತ.